ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ ಅವರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಹಾಗೂ ಭೂಮಿಯನ್ನು ಮಾರಿದಂಥ ದೇವರಾಜು ವಿರುದ್ಧ ಮೈಸೂರಿನ ಲೋಕಾಯುಕ್ತದಲ್ಲಿ ಎಫ್ಐಆರ್ ಆಗಿದ್ದು, ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳ ರಾಜೀನಾಮೆಗೆ ಒತ್ತಡಗಳು, ಒತ್ತಾಯಗಳು ವಿರೋಧ ಪಕ್ಷಗಳಿಂದ ದೊಡ್ಡ ಮಟ್ಟದಲ್ಲಿ ನಡೀತಾ ಇರುವಂತಹ ಸಂದರ್ಭದಲ್ಲೇ ಕೇಂದ್ರದ ವಿತ್ತ ಸಚಿವೆ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಚುನಾವಣಾ ಬಾಂಡ್ ಹೆಸರಿನಲ್ಲಿ ನಡೆಸಿರುವ ಅವ್ಯವಹಾರದ ಹಿನ್ನೆಲೆಯಲ್ಲಿ ಅವರ ವಿರುದ್ಧವೂ ಕೂಡ ಎಫ್ಐಆರ್ ದಾಖಲಿಸಬೇಕು ಅಂತ ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ತೀರ್ಪು ನೀಡಿರುವುದರ ಹಿನ್ನೆಲೆಯಲ್ಲಿ ಈ ಹೋರಾಟಕ್ಕೆ ದೊಡ್ಡ ರೀತಿಯ ತಿರುವು ಸಿಕ್ಕಿಬಿಟ್ಟಿದೆ. ಈ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ
ಕುಮಾರಸ್ವಾಮಿ ಯಾರ ಸರ್ಕಾರದಲ್ಲಿರೋದು? ಮಂತ್ರಿಯಾಗಿರೋದು ಯಾರ ಸರ್ಕಾರದಲ್ಲಿ? ಅವ್ರ ಮೇಲೆ ಬೇಲ್ ಮೇಲೆ ಇದಾರಲ್ಲ ಅವರು, ಎಫ್ಐಆರ್ ಆಗಿ. ಅವ್ರ ಯಾಕೆ ರಾಜೀನಾಮೆ ಕೊಟ್ಟಿಲ್ಲ? ಬಟ್ ಬಿಜೆಪಿ ಅವರಿಗೆ ಯಾವ ನೈತಿಕತೆ ಇದೆ?
ಅವ್ರ ಮೇಲೆ ವಿಚಾರಣೆ ಆಗುದಿದ್ರು ಆಚೆ ವಿಚಾರಣೆ ಆಗಬೇಕು, ಅವ್ರ ಹುದ್ದೆಯಲ್ಲಿ ಇರಬಾರ್ದು ಅನ್ನೋದು ನನ್ನ ವಿಚಾರ. ಯಾಕಂದ್ರೆ ಇವರೆಲ್ಲ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದವರು, ಕುಮಾರಸ್ವಾಮಿ ಅವರು ಒಂದು ಇದಿರ್ಬೋದು, ಅಂದ್ರೆ ನನ್ನ ಮೇಲೆ ವಿಚಾರಣೆ ಮಾಡುದು ಕರ್ನಾಟಕ ಪೊಲೀಸರು, ಅವರು ಇರುವುದು ಈ ಪಕ್ಷದ ಕೈಯಡಿಯಲ್ಲಿ, ಅದರಿಂದ ನಾನೇನು ಇನ್ಫ್ಲುಯೆನ್ಸ್ ಮಾಡಕ್ಕೆ ಆಗಲ್ಲ ಅಂತ ಹೇಳ್ಬೋದು, ಅದೊಂದು ವಾದ ಇರ್ಬೋದು. ಇವರಿಗೆ ಆ ಒಂದು ವಾದ ಅವೈಲಬಿಲಿಟಿ ಇವರಿಗೆ ಇಲ್ಲ. ಯಾಕಂದ್ರೆ ಇವರೇ ಮುಖ್ಯಸ್ಥರು, ಸರ್ಕಾರದ ಮುಖ್ಯಸ್ಥರು. ನೇರವಾಗಿ ಮೇಲ್ನೋಟಕ್ಕೆ ಇದು ತಪ್ಪು ಅಂತ ಕಂಡು ಬರ್ತದೆ ಅಂತ 2-3 ಜಾಗದಲ್ಲಿ ನ್ಯಾಯಾಧೀಶರು ಹೇಳಿದ್ದಾರೆ. ವಿರುದ್ಧ ಸಾಕ್ಷಿಗಳು, ಅದರ ಸಾಕ್ಷಿ ಕೋರ್ಟ್ನ ನ್ಯಾಯಾಧೀಶರು ವಿಚಾರಣೆ ಮಾಡ್ತಾರೆ. ಮತ್ತೆ ತೀರ್ಪು ಕೊಡುವವರು ಕೋರ್ಟ್. ಇವಾಗ ಒಬ್ಬರ ಮೇಲೆ ಒಂದು ಆರೋಪ ಮಾಡಿದ್ರೆ ಆ ಆರೋಪಿ ಇಲ್ಲ, ನನ್ನ ಮೇಲೆ ಇರುವಂತಹ ಎಲ್ಲ ಆರೋಪಗಳು ಸುಳ್ಳು ಆರೋಪಗಳು, ಅದರಿಂದಾಗಿ ನಾನು ರಾಜೀನಾಮೆ ಕೊಡ್ಬೇಕಾಗಿಲ್ಲ ಅಂತ ಹೇಳೋದಕ್ಕೆ ಬರಲ್ಲ. ಯಾಕಂದ್ರೆ ಆ ಆರೋಪಗಳು ಸತ್ಯವೋ ಸುಳ್ಳು ಅನ್ನೋ ಹೇಳುವ ಅಧಿಕಾರ ಬರೀ ಕೋರ್ಟಿಗಿದೆ. ಕೋರ್ಟ್ನವ್ರು ಹೇಳಿದ ಮೇಲೆ ಮತ್ತೆ ಅದು ಕಾನೂನು ಆಗ್ತದೆ, ಅದಕ್ಕೆ ಅಕ್ವಿಟಲ್ ಆಗ್ಲೇಬೇಕಾಗ್ತದೆ. ಆದ್ರೆ ಇಲ್ಲ, ಅವ್ರು ನಾನು ವಿರೋಧ ಪಕ್ಷದಲ್ಲಿದ್ದೇನೆ, ಅದರಿಂದ ನನ್ನ ಮೇಲೆ ದ್ವೇಷದಿಂದ ಈ ಆರೋಪ ಪಟ್ಟಿ ಸಲ್ಲಿಸಿದ್ದಾರೆ ಅಂತ ಹೇಳುವುದು ಇವತ್ತು ಸರ್ವಸಾಧಾರಣವಾಗಿದೆ. ಅವ್ರು ಮಾಡಿದಾಗ ಇವ್ರು ಹೇಳ್ತಾರೆ, ಇವ್ರು ಮಾಡಿದಾಗ ಅವ್ರು ಹೇಳ್ತಾರೆ. ಆದ್ರೆ ಒಂದು ವಿಚಾರ, ಅವ್ರು ಯಾರಿಗೂ ಅದೇ ಅಧಿಕಾರ ಇಲ್ಲ. ಆ ಅಧಿಕಾರ ಆರೋಪಿಯೋ ಹೌದೋ ಅಲ್ಲ ಅನ್ನೋದು ಕೋರ್ಟಿಗೆ ಬಿಟ್ಟದ್ದು. ಕೋರ್ಟ್ನವರು ಇವಾಗ ಮೇಲ್ನೋಟಕ್ಕೆ ಆರೋಪಗಳು ಸತ್ಯ ಅಂತ ಕಾಣಿಸ್ತದೆ ಅಂದ್ರೆ ಇವಾಗ ಇವತ್ತಿನ ದಿವಸ ನೀವು ಆರೋಪಿ, ರಾಜೀನಾಮೆ ಕೊಡಬಾರ್ದಂತಿಲ್ಲ, ಆಯ್ತಲ್ಲ? ಅಂದ್ರೆ ಕೊಡಬಹುದು, ಕೊಡಬಾರ್ದೇ ಇರುವುದು ಮೌಲ್ಯದ ಮೇಲೆ ತಗೊಳ್ಳುವಂತ ಒಂದು ನಿರ್ಧಾರ. ಮೌಲ್ಯದ ವಿಚಾರ ಮಾತಾಡುವವರು ಆ ಮೌಲ್ಯವನ್ನ ಪಾಲಿಸಬೇಕು. ಆ ಹಿನ್ನೆಲೆಯಲ್ಲಿ ನಾನು ಹೇಳ್ತಾ ಇದ್ದೇನೆ. ಇಲ್ಲಾಂದ್ರೆ ಏನ್ ತಪ್ಪು ಮಾಡಿದ್ರು ಅದು ನಾನು ಮುಖ್ಯಮಂತ್ರಿ, ನಾನು ನನ್ಗೆ ಹೌದು ಅಂತ ಹೇಳೋದು ಸರಿಯಲ್ಲ. 40 minutes continue.
Let law will take its own course. When situation comes, we will examine at that time. Neither charge sheet is filed nor he has convicted. Now nothing is there. Every day I am seeing that the Muda, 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 we are standing with him, we will support him because he represents the party, not individual. Just to destroy Congress party and the Congress party's base votes, they want to destroy. That's why they are doing this. Will take its own course. When situation comes, we will examine at that time. Now nothing is there. Every day I am seeing that the Muda, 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 crores of rupees swallowed industrialists, 16 lakhs crore there right now. And now you are taking one small issue and fighting. And that too not neither charge sheet is filed nor he has.
ಕೊಟ್ಟು ನಿಷ್ಕಳಂಕರಾದ ಮೇಲೆ, ಎನ್ಕ್ವೈರಿ ಮುಗಿದ ಮೇಲೆ ನಿಷ್ಕಳಂಕರಾದ ಕೂಡಲೇ ಪುನಃ ಅವರೇ ಮುಖ್ಯಮಂತ್ರಿಗಳಾಗಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯವಿದೆ. 136 MLAಗಳ ಅಭಿಪ್ರಾಯ ಇದೆ, ಹೈಕಮಾಂಡಿನ ಅಭಿಪ್ರಾಯ ಇದೆ. ಅವರೇ ಮುಖ್ಯಮಂತ್ರಿಗಳು ಖಂಡಿತ ಆಗ್ತಾರೆ.
ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡುವಂತ ಪ್ರಸ್ತಾವನೆ ಬರುವುದಿಲ್ಲ.
FIR Siddaramaiah ಅವರ ವಿರುದ್ಧ ಆಗಿರೋದರಿಂದ ಮುಖ್ಯಮಂತ್ರಿ ಸ್ಥಾನಕ್ಕೆ ಅವರು ರಾಜೀನಾಮೆ ಕೊಡುವ ಅಗತ್ಯತೆ ಇಲ್ಲ ಅಂತ ಸಚಿವ ಸಂಪುಟ ಹಾಗೂ ಕಾಂಗ್ರೆಸ್ ಅವರ ಬೆಂಬಲಕ್ಕೆ ನಿಂತಿದೆ. ಹಾಗೆಯೇ ಸಿದ್ದರಾಮಯ್ಯ ಅವರು ಕೂಡ FIR ದಾಖಲಾಗಬೇಕು ಅನ್ನುವ ತೀರ್ಮಾನ ನ್ಯಾಯಾಲಯ ಕೊಟ್ಟಿರೋದರಿಂದ ನಿರ್ಮಲಾ ಸೀತಾರಾಮನ್ ಅವರು ರಾಜೀನಾಮೆ ಕೊಡ್ತಾರಾ, ಬೇಲ್ ಮೇಲೆ ಇರುವಂತಹ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡ್ತಾರಾ ಅನ್ನುವ ಪ್ರಶ್ನೆಯನ್ನು ಎತ್ತುತ್ತಾ ಇದ್ದಾರೆ. ಇದರ ನಡುವೆಯೇ ವಿಶೇಷವಾಗಿ ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದ ಸಂತೋಷ್ ಹೆಗಡೆ ಅವರು, ನಿವೃತ್ತ ಸ್ಪೀಕರ್ ಆದ ಕೋಳಿವಾಡ ಅವರು ಸಿದ್ದರಾಮಯ್ಯ ಅವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅನ್ನುವ ಮಾತನ್ನು ಹೇಳ್ತಾ ಇರುವ ಹೊತ್ತಿನಲ್ಲೇ ಕೇಂದ್ರ ಸಚಿವರಾಗಿರುವಂತಹ ಕುಮಾರಸ್ವಾಮಿ ಅವರನ್ನು ಕೂಡ ಗಣಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲೋಕಾಯುಕ್ತ ತನಿಖೆಗೆ ಅಥವಾ ವಿಚಾರಣೆಗೆ ಕರೆದಿತ್ತು. ಆ ವಿಚಾರಣೆಗೆ ಕುಮಾರಸ್ವಾಮಿ ಅವರು ಹೋಗಿ ಬಂದ ನಂತರವೂ ಕುಮಾರಸ್ವಾಮಿ ಅವರು ಸಿದ್ದರಾಮಯ್ಯ ವಿರುದ್ಧ ಹೋರಾಟ ತೀವ್ರಗೊಳಿಸುವುದಾಗಿ ಹೇಳಿದ್ದಾರೆ. ಹಾಗೆಯೇ ಅವರ ವಿರುದ್ಧ ಇರುವ ಆಪಾದನೆಗಳನ್ನು ಮತ್ತಷ್ಟು ಹೊರಕ್ಕೆ ತರುವ ಮಾತನ್ನು ಹೇಳಿರುವ ಹಿನ್ನೆಲೆಯಲ್ಲಿ ವಿರೋಧ ಪಕ್ಷಗಳು ಕೂಡ ದೊಡ್ಡ ಮಟ್ಟದಲ್ಲೇ ಮುಖ್ಯಮಂತ್ರಿ ರಾಜೀನಾಮೆಗೆ ಒತ್ತಾಯಿಸಿ ಚಳುವಳಿಯನ್ನು ಮಾಡ್ತಾ ಇದ್ದಾವೆ. ಇಂಥ ಹೊತ್ತಿನಲ್ಲೇ ಚುನಾವಣಾ ಬಾಂಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ವಿರುದ್ಧ FIR ದಾಖಲಾಗುವಂತೆ ನ್ಯಾಯಾಲಯ ತೀರ್ಪನ್ನು ನೀಡಿರುವ ಹಿನ್ನೆಲೆಯಲ್ಲಿ ಈಗ ಇಡೀ ಆಟಕ್ಕೆ ಒಂದು ದೊಡ್ಡ ರೀತಿಯ ತಿರುವು ಸಿಕ್ಕಿದೆ.
ಸಿದ್ದರಾಮಯ್ಯ ಅವರ ರಾಜೀನಾಮೆಗೆ ವಿರೋಧ ಪಕ್ಷಗಳು ಒತ್ತಾಯಿಸಿದರೆ ಸೀತಾರಾಮನ್ ಅವರು ಕೂಡ ರಾಜೀನಾಮೆ ಕೊಡ್ತಾರಾ ಅಂತ ಪ್ರತಿಯಾಗಿ ಕಾಂಗ್ರೆಸ್ ಕೇಳೋದಕ್ಕೆ ಈಗ ಅವಕಾಶ ದೊಡ್ಡ ಮಟ್ಟದಲ್ಲಿ ನ್ಯಾಯಾಲಯದ ತೀರ್ಪಿನಿಂದಾಗಿ ಸಿಕ್ಕಿದೆ. ಹಾಗೆಯೇ ಕೇಂದ್ರ ಸಚಿವೆಯ ರಾಜೀನಾಮೆಯನ್ನು ಕೇಳುವ ಸ್ಥಿತಿಯಲ್ಲಿ AICC ಇಲ್ಲ. ಆ ಪಕ್ಷ ಅಂದರೆ ಕಾಂಗ್ರೆಸ್ ಏನಾದರೂ ನಿರ್ಮಲಾ ಸೀತಾರಾಮನ್ ಅವರ ರಾಜೀನಾಮೆಗೆ ಆಗ್ರಹ ಮಾಡಿದರೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಸಿದ್ದರಾಮಯ್ಯ ಯಾಕೆ ರಾಜೀನಾಮೆ ಕೊಡಲಿಲ್ಲ ಅನ್ನುವ ಪಟ್ಟನ್ನು ಭಾರತೀಯ ಜನತಾ ಪಕ್ಷ ಇಟ್ಕೊಳ್ಳುತ್ತದೆ. ಹೀಗಾಗಿ ಸಿದ್ದರಾಮಯ್ಯ, ಕುಮಾರಸ್ವಾಮಿ, ನಿರ್ಮಲಾ ಸೀತಾರಾಮನ್ ಈ ಮೂವರ ನಡುವೆ ನಡೆದಿರುವಂತಹ ಹಗ್ಗಜಗ್ಗಾಟ ಅಥವಾ ರಾಜಕೀಯ ತುಮುಲಗಳು ಏನಿದೆಯೋ ಅದು ಒಟ್ಟಾರೆ ಪರಿಣಾಮವನ್ನು ಬೀರ್ತಾ ಇರುವುದು ಸಿದ್ದರಾಮಯ್ಯವರ ಪತ್ನಿ ಪಾರ್ವತಿಯವರ ಮೇಲೆ. ಇದುವರೆಗೂ ಬಹಿರಂಗವಾಗಿ ಕಾಣಿಸಿಕೊಳ್ಳದೇ ಇದ್ದಂತಹ ಆ ಮಹಿಳೆ ಈಗ ನ್ಯಾಯಾಲಯದ ಮುಂದೆ ಬರುವಂತಾಗಿದೆ. 1977ರಲ್ಲಿ ವಿವಾಹವಾದಂತಹ ಪಾರ್ವತಿಯವರು ಈಗ ಲೋಕಾಯುಕ್ತ ವಿಚಾರಣೆಗೆ ಹಾಜರಾಗುವ ಅನಿವಾರ್ಯ ಸ್ಥಿತಿಯಲ್ಲಿ ಇದ್ದಾರೆ. ರಾಜ್ಯ ಮತ್ತು ರಾಷ್ಟ್ರಮಟ್ಟದ ರಾಜಕೀಯ ಏನಾದರೂ ಇರಲಿ, ಆ ರಾಜಕಾರಣಿಗಳ ಅಸ್ತ್ರ ಮತ್ತು ಪ್ರತ್ಯಸ್ತ್ರಗಳು ಏನಾದರೂ ಇರಲಿ, ಟೀಕೆ ಟಿಪ್ಪಣಿಗಳು ಏನಾದರೂ ಇರಲಿ, ಇದುವರೆಗೂ ನಮ್ಮ ರಾಜ್ಯದ ರಾಜಕಾರಣದಲ್ಲಿ ಮುಖ್ಯಮಂತ್ರಿಗಳ ಪತ್ನಿಯ ವಿರುದ್ಧ ಯಾವುದೇ ರೀತಿಯ FIR ದಾಖಲಾಗಿರಲಿಲ್ಲ. ಇದು ಮೊದಲ ಬಾರಿಗೆ ಪಾರ್ವತಿಯವರ ವಿರುದ್ಧ ಆಗಿರುವಂಥದ್ದು ಒಂದು ರೀತಿಯ ಶೋಚನೀಯ ಸ್ಥಿತಿಯೇ ಹೌದು. ಇಂತಹ ಸ್ಥಿತಿಯನ್ನು ನಿರ್ಮಾಣ ಮಾಡಿಕೊಳ್ಳುವುದಕ್ಕೆ ಮುಖ್ಯ ಕಾರಣರು ಯಾರು ಅನ್ನುವುದನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯರು ತಮ್ಮನ್ನು ತಾವೇ ಅವಲೋಕನವನ್ನು ಮಾಡಿಕೊಳ್ಬೇಕಾಗ್ತದೆ. ಹಾಗೆಯೇ ಕೇಂದ್ರ ಸಚಿವರಾದ ಕುಮಾರಸ್ವಾಮಿ ಆಗಲಿ, ನಿರ್ಮಲಾ ಸೀತಾರಾಮನ್ ಅವರಾಗಲಿ ರಾಜೀನಾಮೆಯನ್ನು ಕೊಡುವ ಅನಿವಾರ್ಯ ಸ್ಥಿತಿ ಈಗ ಉಂಟಾಗಿದೆ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ನೈತಿಕ ಹೊಣೆ ಅನ್ನೋದು ಸಿದ್ದರಾಮಯ್ಯ ಅವರಿಗೆ ಹೇಗೆ ಅಪ್ಲೈ ಆಗುತ್ತೋ ಕುಮಾರಸ್ವಾಮಿ ಮತ್ತು ನಿರ್ಮಲಾ ಸೀತಾರಾಮನ್ ಅವರಿಗೂ ಅಪ್ಲೈ ಆಗುತ್ತೆ ಅನ್ನೋದನ್ನು ಇಲ್ಲಿ ಹೇಳಬೇಕಾಗುತ್ತೆ.